ಹಾಯ್ ಎಲ್ಲ ಎಲ್ರಿಗೂ ನಮಸ್ಕಾರ, welcome to our channel. ಗೃಹಲಕ್ಷ್ಮಿ ಯೋಜನೆ ಹಣ ಪ್ರತಿಯೊಬ್ಬರಿಗೂ ಕೂಡ ವರ್ಗಾವಣೆ ಆಗ್ತಾ ಇತ್ತು. ಸೊ ಜೂನ್ ತಿಂಗಳಿನಿಂದ ವರ್ಗಾವಣೆ ಆಗೋದು ನಿಂತೋಗಿದೆ. ಎರಡು ಸಾವಿರ ರೂಪಾಯಿಗಳು ಯಾರಿಗೆಲ್ಲ ತಲುಪ್ತಾ ಇತ್ತು ಅದು ಸಡನ್ಲಿ ಜೂನ್ ತಿಂಗಳಿಂದ ತಲುಪ್ತಾ ಇಲ್ಲ. ಇದಕ್ಕೆ ಕಾರಣ ಏನು ಮತ್ತು ಯಾಕೆ ತಲುಪ್ತಾ ಇಲ್ಲ ಮತ್ತು ಈ ಒಂದು ಯೋಜನೆ ಇನ್ನೂ ಕಂಟಿನ್ಯೂ ಆಗ್ತಾ ಇದೆಯಾ ಅಥವಾ ಇಲ್ಲೇ ನಿಲ್ಲಿಸ್ಬಿಟ್ಟಿದ್ದಾರಾ, ಏನಾಗಿದೆ ಈ ಯೋಜನೆಗೆ ಅಂತ ಹೇಳಿ ಹಲವಾರು ಪ್ರಶ್ನೆಗಳು ಉಟ್ಕೊಳ್ತು. ಇದರ ನಂತರ ಈ ವಿಚಾರವಾಗಿ ತುಂಬ ಚರ್ಚೆಗಳು ನಡೀತು. ಸೊ ಸರ್ಕಾರದಲ್ಲಿ ಯಾವುದೇ ಹಣ ಇಲ್ಲ, ಈ ಸರ್ಕಾರ ಎಲ್ಲರಿಗೂ ಕೂಡ ಮೋಸ ಮಾಡ್ತಾ ಇದೆ ಗ್ಯಾರಂಟಿ ಯೋಜನೆಗಳನ್ನು ಇಟ್ಕೊಂಡು, ಇದರಲ್ಲಿ ಹಣ ಇಲ್ಲ ಅಂದ್ರೂ ಕೂಡ ಬೊಬ್ಬೆ ಹೊಡ್ಕೊಂಡು ನಾವು ಕೊಡ್ತೀವಿ ಅಂತ ಹೇಳ್ತಿದ್ರೆ ಹಲವಾರು ಚರ್ಚೆಗಳು ಹೀಗೆ ತುಂಬ ಚರ್ಚೆಗಳು ಬಂದ ನಂತರ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದ್ರ ಬಗ್ಗೆ ಕುರಿತು ಒಂದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಇವರು ಏನು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರಪ್ಪ ಅಂತಂದರೆ, ಹೌದು, ಜೂನ್ ತಿಂಗಳಿನಿಂದ ಗೃಹಲಕ್ಷ್ಮಿ ಹಣ ಯಾವುದೇ ಗೃಹಲಕ್ಷ್ಮಿಗೂ ಕೂಡ ವರ್ಗಾವಣೆ ಆಗಿಲ್ಲ, ಇದನ್ನು ನಾವು ಒಪ್ಕೊಳ್ತೇವೆ. ಕಾರಣ ಏನಿದೆ ಅಂತಂದರೆ ಸರ್ಕಾರ ಇದಕ್ಕೆ ಹಣವನ್ನು ಬಿಡುಗಡೆ ಮಾಡಿಲ್ಲ. ಈ ಬಗ್ಗೆ ನಾನು ಸರ್ಕಾರಕ್ಕೆ ಪತ್ರವನ್ನು ಕೂಡ ಬರೆದಿದ್ದೇನೆ ಮತ್ತು ಸಿ ಎಂ ರವರನ್ನು ಕೂಡ ನಾನು ಮಾತನಾಡಿದ್ದೇನೆ ಈ ಬಗೆಯ ಕುರಿತು. ಸೊ ಯಾವಾಗ ಹಣ ಬಿಡುಗಡೆ ಆಗುತ್ತೆ ಮತ್ತು ಎಲ್ಲರ ಅಕೌಂಟ್ಗೆ ನಾವು ಯಾವಾಗ ಹೊರ್ಗಡೆ ವರ್ಗಾವಣೆ ಮಾಡ್ತೀವಿ ಅಂತಲೂ ಕೂಡ ಅವರು ಕೇಳಿದ್ದಾರಂತೆ. ಸೊ ಆದಷ್ಟು ಬೇಗ ನಾವು ಈ ಒಂದು ಅಮೌಂಟ್ನ ಎಲ್ರಿಗೂ ಕೂಡ ಡೆಪಾಸಿಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಯಾಕೆ ಈ ಒಂದು ತಡ ಆಗ್ತಾ ಇದೆ ಮತ್ತು ಜೂನ್ ತಿಂಗಳಿನ ಹಣ ಇನ್ನೂ ಮುಂದಕ್ಕೂ ಕೂಡ ತಡ ಆಗುತ್ತೆ ಅಂತಲೂ ಹೇಳಿದ್ದಾರೆ. ಯಾಕಪ್ಪ ಅಂದರೆ ಕೆಲವು ತಾಂತ್ರಿಕ ದೋಷಗಳಿಂದ ಈ ಥರ ಆಗ್ತಾ ಇದೆ. ಬಟ್ ನಮ್ಮ ಒಂದು ಗೃಹಲಕ್ಷ್ಮಿ ಯೋಜನೆ ಏನಿದೆ ಅದು ಯಾವುದೇ ಕಾರಣಕ್ಕೂ ಕೂಡ ನಿಲ್ಲೋದಿಲ್ಲ. ಗ್ಯಾರಂಟಿ ಯೋಜನೆಗಳೇನಿದೆ ಅದು ಯಾವುದೇ ಕಾರಣಕ್ಕೂ ನಿಲ್ಲಲ್ಲ, ಖಂಡಿತ ಇದೆಲ್ಲ ಮುಂದುವರೆದೇ ಬರೆಯುತ್ತೆ. ಆದರೆ ಈ ಊಹಾಪೋಹಗಳಿಗೆ ಯಾರೂ ಕೂಡ ತಲೆ ಕೊಡಬೇಡಿ. ಆದರೆ ಒಂದು ಒಂದು ಈ ಇಲ್ಲಿವರೆಗೂ ಕೂಡ ಏನು ಒಂದು ತಡ ಆಗಿದೆ ಅದು ಮುಂದೆನೂ ಕೂಡ ಸ್ವಲ್ಪ ಮಟ್ಟಿಗೆ ತಡ ಆಗ್ಬೋದು, ಬಟ್ ಬಂದೇ ಬರುತ್ತೆ ಅಂತ ಹೇಳಿದ್ದಾರೆ. ಈ ಬಗ್ಗೆ ಒಂದು ಸ್ಪಷ್ಟತೆಯನ್ನು ಕೊಟ್ಟಿರುವಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದನ್ನಂತೂ ನಿಸ್ಸಂದೇಹ ನಿಸ್ಸಂದೇಹವಾಗಿ ಹೇಳಿರುವಂಥದ್ದು. ಸೊ ಇವಾಗ ಒಂದು ಎಲ್ರಿಗೂ ಕೂಡ ಒಂದು ಕ್ಲಾರಿಟಿ ಸಿಕ್ಕಿದೆ ಅಂತ ಹೇಳಿ ಅನ್ಕೋಬಹುದಾಗಿರುತ್ತೆ. ಸೊ ಈ ಬಗ್ಗೆ ಯಾರ್ಯಾರು ಟೆನ್ಷನ್ ಮಾಡ್ಕೊಂಡಿದ್ರಿ, ಆಗಾಗ ಹೋಗಿ ಅಕೌಂಟ್ ಯಾರು ಚೆಕ್ ಮಾಡ್ತಾ ಇದ್ರಿ, ಅಮೌಂಟ್ ಬಂತಾ ಬಂದಿಲ್ವಾ ಅಂತ ಹೇಳಿ, ಇವಾಗ ಒಂದು ಕ್ಲಾರಿಟಿ ಸಿಕ್ಕಿದೆ. ಸೊ ಇವಾಗ ಏನು ಕಾಯ್ತಾ ಇದ್ದೀರಾ, ಮುಂದೆನೂ ಕಾಯಲೇಬೇಕಾಗಿರುವಂಥ ಅನಿವಾರ್ಯತೆ ಇವಾಗ. ಸೊ ಈ ಮಾಹಿತಿ ಯಾರಿಗಾದರೂ ಇಷ್ಟ ಆಯಿತು ಅಂತಂದರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಹೇಳ್ತಾ thank you for watching.